ರಂಗೇರಿದ Bagalkote Lokasabha ಚುನಾವಣಾ ಅಖಾಡ. ಟಿಕೆಟ್ ನಿರೀಕ್ಷೆಯಲ್ಲಿದ್ದವರಿಗೆ ಶಾಕ್ ನೀಡುತ್ತಾ ಕೈ ಹೈಕಮಾಂಡ್. ಬಿಜೆಪಿ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ congress ಒಂದಷ್ಟು ರಣತಂತ್ರವನ್ನ ಹೆಣಿತಾ ಇದೆ. ಬಿಜೆಪಿ ಗೆದ್ದೇ ತೀರ್ತೀವಿ ಅಂತ ಒಂದಷ್ಟು ಸರ್ಕಸ್ ಮಾಡ್ತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ಬಿಜೆಪಿಯದ್ದೇ, ಅದೇ ಅಧಿಕಾರವನ್ನ ಉಳಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆ. ಬಿಜೆಪಿ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ congress ಕೂಡ ರಣತಂತ್ರ ಹೆಣಿತಾ ಇದೆ. ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ಗೆ ಹಾಗಾದ್ರೆ ಟಿಕೆಟ್ ಸಿಗುತ್ತಾ? ಮತ್ತೊಂದೆಡೆ ಟಿಕೆಟ್ ನಿರೀಕ್ಷೆಯಲ್ಲಿದ್ದ veena kashappanavar ಹಾಲಿ ಸಂಸದ ಪಿ ಸಿ ಗದ್ದಿಗೌಡರನ್ನ ಕಟ್ಟಿ ಹಾಕೋದಕ್ಕೆ congress ಈಗ ಪ್ಲಾನ್ ಅನ್ನ ಮಾಡ್ತಾ ಇದೆ. ಬಿಜೆಪಿ ಅಭ್ಯರ್ಥಿಯವರು ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಈಗ Bagalkote ಯ congress ಟಿಕೆಟ್ ವಿಚಾರ. ಹಾಗಾದ್ರೆ congress ಯಾರಿಗೆ ಮಣೆ ಹಾಕುತ್ತೆ? ಈಗ ಟಿಕೆಟ್ ನಿರೀಕ್ಷೆಯಲ್ಲಿ ವೀಣಾ ಕಾಶಪ್ಪನವರಿದ್ರು. ಒಂದ್ ಕಡೆ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಕೊಡ್ತಾರಾ ಅನ್ನುವಂತ ಒಂದಷ್ಟು ನಿರೀಕ್ಷೆಗಳು, ಕುತೂಹಲಗಳು ಇದ್ದೇ ಇದೆ. ಈಗಾಗಲೇ ಹಾಲಿ ಸಂಸದರಾಗಿರುವಂತ ಪಿ ಸಿ ಗದ್ದಿಗೌಡರ್ ಅವರನ್ನ ಕಟ್ಟಿ ಹಾಕೋದಕ್ಕೆ congress ಹಾಗಾದ್ರೆ ಏನೆಲ್ಲ ಪ್ಲಾನ್ ಮಾಡುತ್ತೆ, ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತೆ? ಈಗಾಗಲೇ congress ಹೈಕಮಾಂಡ್ನಿಂದ ಬಂದಿರುವಂತಹ ಸೂಚನೆ, ಬಿಜೆಪಿಯನ್ನ ಸೋಲಿಸ್ಬೇಕು ಅಂತ ಅಂದ್ರೆ ಸಮರ್ಥ ಅಭ್ಯರ್ಥಿಗಳನ್ನ ಹುಡುಕಿ ಆದಷ್ಟು ಬೇಗ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗ್ಬೇಕಾಗತ್ತೆ. ಈಗ congress ಬಿಡುಗಡೆ ಮಾಡಿರುವಂತದ್ದು ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಮಾತ್ರ, ಬಿಜೆಪಿ ಇಪ್ಪತ್ತು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಪ್ರಕಟ ಮಾಡಿದೆ. ಹಾಗಾಗಿ ಇನ್ನು ಇಪ್ಪತ್ತೊಂದು ಕ್ಷೇತ್ರಗಳಿಗೆ congress ಅಭ್ಯರ್ಥಿಗಳ ಹುಡುಕಾಟದಲ್ಲೇ ಇನ್ನೂ ಇದೆ. ಹಾಗಾಗಿ ಯಾರು ಹಾಗಾದ್ರೆ ಫೈನಲ್ ಆಗ್ತಾರೆ, ಯಾವ ಅಭ್ಯರ್ಥಿಯನ್ನ Bagalkote ಕ್ಷೇತ್ರದಿಂದ ಕಣಕ್ಕಿಳಿಸ್ತಾರೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಓಡಾಡ್ತಾ ಇದ್ದಾವೆ. samyukta patil, veena kashappanavar ಯಾರಿಗೆ ಟಿಕೆಟ್ ಕೊಡ್ತಾರೆ ಅಥವಾ ಹೊಸದಾಗಿ ಬೇರೆ ಯಾರಿಗಾದ್ರೂ ಕೊಡ್ತಾರಾ? ಹೆಸರು ಕೇಳಿ ಬರದೇ ಇರುವಂತಹ ಹೆಸರನ್ನ ಅಚ್ಚರಿಯಾಗಿ ತೆಗೆದುಕೊಳ್ತಾರಾ? ಹೊಸ ಮುಖಗಳಿಗೆ ಮಣೆಯನ್ನ ಹಾಕ್ತಾರಾ? ಯಾಕೆಂದ್ರೆ ಕೇವಲ ಏಳು ಕ್ಷೇತ್ರಗಳಿಗೆ ಮಾತ್ರ ಪಟ್ಟಿ ಬಿಡುಗಡೆ ಆಗಿರೋದ್ರಿಂದ ಮುಂದೆ congress ನಡೆ ಏನು Bagalkote ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ದು.